ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಫಿಲಿಪ್ಪಿಯರ್ 4:11. ಕೊರತೆಯಲ್ಲಿದ್ದೇನೆಂದು ಸೂಚಿಸುವುದಕ್ಕೆ ನಾನು ಇದನ್ನು ಹೇಳುವುದಿಲ್ಲ. ನಾನಂತೂ ಇದ್ದ ಸ್ಥಿತಿಯಲ್ಲೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. 12. ಬಡವನಾಗಿರಲು ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲು ಬಲ್ಲೆನು. ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ ಯಾವ ಥರದ ಸ್ಥಿತಿಯಲ್ಲಿರುವವನಾದರೂ ಅದರ ಗುಟ್ಟು ನನಗೆ ತಿಳಿದಿದೆ. ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಪೌಲನು ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆಯಲ್ಲಿ ಈ ರೀತಿಯಾಗಿ ಮಾತಾಡ್ತಾರೆ. ನನಗೆ ಕೊರತೆಯಲ್ಲಿರೋದಕ್ಕೂ ಗೊತ್ತು, ಸಂತೃಪ್ತಿಯಲ್ಲಿರೋದಕ್ಕೂ ಗೊತ್ತು, ಬಡವನಾಗಿರೋದಕ್ಕೂ ಗೊತ್ತು, ಸಮೃದ್ಧಿಯುಳ್ಳವನಾಗಿರೋದಕ್ಕೂ ಗೊತ್ತು. ಯಾಕಂದರೆ ಅವ್ರು ಬಂದು ಐಶ್ವರ್ಯನಂತಾಗಿ ಇದ್ದು ಅದನ್ನು ಬಿಟ್ಟೆ ದೇವ್ರನ್ನ ನಂಬಿಕೊಂಡಿದ್ದು. ಇವತ್ತಿನ ದಿನದಲ್ಲಿ ದೇವರು ಮಾತಾಡ್ತಿರೋದು ನಮಗೆ ಮಾತಾಡಬೇಕಾಗಿರೋ ವಾಕ್ಯ ಭಾಗಗಳು ಏನಂದರೆ, ಇವಾಗ ಒಂದು 25 ವರ್ಷಗಳ ಹಿಂದೆ ಇಂಡಿಯಾದಲ್ಲಿ ಈ ಥರವಾದ ಡ್ರೆಸ್ಸುಗಳು, ಕಟ್ಟಿಂಗುಗಳು, ಮನೆ ಆಡಂಬರಗಳು, ಡ್ರೆಸ್ ಆಡಂಬರಗಳು, ಊಟದ ಆಡಂಬರಗಳು ಇಷ್ಟಾಗಿ ಇರಲಿಲ್ಲ. ಇದು ಅದಕ್ಕೆ ಮುಂಚೆ ಹಬ್ಬಗಳಲ್ಲಿ ಸ್ವಲ್ಪ ಫಲಾಹಾರ ಮಾಡಿಕೊಂಡು ತಿನ್ನೋದು, ಸಿಂಪಲ್ ಆದ ಬಟ್ಟೆಗಳಿಂದ, ಅದರ ಕುಟುಂಬ ಸಂತೋಷ ಸಮಾಧಾನ ಇತ್ತು. ಆಟ ಆಡಿಕೊಂಡು ಯಾವ ಚಿಂತೆ ಬಾಧೆ, ಯಾವ ಆಸ್ತಿ ಪಾಸ್ತಿ ಇಲ್ಲದಾಗೆ ಸಂತೋಷ ಇತ್ತು. ಆದರೆ ಈಗ ಟೆಕ್ನಾಲಜಿ ಬೆಳೆದ್ರೆ ಸಂತೋಷ, ಸಮಾಧಾನ, ಮನುಷ್ಯನ ಆನಂದ ಹೆಂಡ್ತಿ ಮಕ್ಕಳಲ್ಲಿ ಹೆಚ್ಚಾಗಬೇಕು. ಟೆಕ್ನಾಲಜಿ ಬೆಳೀತಾ ಬೆಳೀತಾ ಕುಟುಂಬದಲ್ಲಿರುವ ಸಂಸಾರ ಒಂದು ಕೆಟ್ಟೋಗ್ತಾ ಇದೆ. ಟೆಕ್ನಾಲಜಿ ಹೈ ಲೆವೆಲಲ್ಲಿ ಹೋಗ್ತಾ ಹೋಗ್ತಾ ಆದರೆ ಕುಟುಂಬದ ಸಮಸ್ಯೆಗಳು ಅಧಿಕವಾಗ್ತಾ ಇದೆ. ಟೆಕ್ನಾಲಜಿ ಬೆಳೆದ್ರೆ ಕುಟುಂಬ ಸಂತೋಷವಾಗ್ತಾನೆ ಇರಬೇಕು. ಅದು ಕೆಟ್ಟೋಗೋದಕ್ಕೆ ಕಾರಣವೇನು ಅಂದರೆ, ಟೆಕ್ನಾಲಜಿನ ಇಟ್ಕೊಂಡು ಕುಟುಂಬದ ಐಕ್ಯತೆ, ಸಮಾಧಾನ, ಸಂತೋಷ, ಪರಿಶುದ್ಧತೆ, ನೆಮ್ಮದಿ, ಶಾಂತಿಯನ್ನು ಕಳ್ಕೊಂಡ್ರು. ಪಾಪದಿಂದ, ದುಡ್ಡಿಂದ ಸಿಗುವಂಥ ಪಾಪ ಮಾರ್ಗದಲ್ಲಿ ಹೋಗಿ ವೇದನೆಗಳಿಂದ ನರಳುತ್ತಾ ಇದ್ದಾರೆ. ಅದಕ್ಕೆ ಪೌಲನು ಹೇಳ್ತಾರೆ, ನನಗೆ ತೃಪ್ತಿಯಾದ ಒಂದು ಜೀವನ ಮಾಡೋದಕ್ಕೆ ನನಗೆ ಗೊತ್ತುಂಟು ಅಂತ ಹೇಳ್ಬಿಟ್ಟು ಈ ವಾಕ್ಯ ಭಾಗದಲ್ಲಿ ಕೊರತೆಯಲ್ಲಿ ಕೂಡ ಯಾವ ಥರದ ಸ್ಥಿತಿಯಲ್ಲಿರುವುದಕ್ಕೂ ನನಗೆ ಆ ಗುಟ್ಟನ್ನು ನಾನು ತಿಳಿದಿಟ್ಟುಕೊಂಡಿದ್ದೇನೆ ಅಂತ ಹೇಳ್ತಾರೆ. ಅಂದರೆ ಈಗ ಬಹಳ ಶ್ರೀಮಂತರು ಅವರ ಹಣಕ್ಕೆ ತಕ್ಕಂತೆ ಅವರು ಅವ್ರ ಕುಟುಂಬಕ್ಕೆ ಅವರಿಗೆ ಸಮಸ್ಯೆ ಇರುತ್ತೆ.
ಅವ್ರಿಗೆ ಲಕ್ಷಗಟ್ಟಲೆ ಇದ್ದವರಿಗೆ ಲಕ್ಷ, ಕೋಟಿಗಟ್ಟಲೆ ಇದ್ದವರಿಗೆ ಕೋಟಿ ಸಮಸ್ಯೆ. ಆದರೆ ಔಟ್ಸೈಡ್ ಮಾತ್ರ ಅವರು ಕಾರು, ಮನೆ, ಬಂಗ್ಲಾ ಔಟ್ಸೈಡ್ ಮಾತ್ರ ನೋಡಿಬಿಟ್ಟು ನಾವು ಅವ್ರ ಥರ ಆಗಬೇಕು ಅಂತೀವಿ. ಅವ್ರ ಪ್ರಾಬ್ಲಮ್ ಅವರಿಗಿರುತ್ತೆ. ಈ ಬಡವರಾಗಿರೋರು ನಾವು ನಮಗಿನ್ನ ಕೆಳಗಡೆ ಇರೋರನ್ನ ನೋಡೋದಿಲ್ಲ, ನಮಗಿನ್ನ ಮೇಲಾದವ್ರನ್ನ ನೋಡಿ ಆ ಥರ ಆಗ್ಬೇಕಂತೇಳಿ ಭಾಳ ಉರುಳಿಗೆ ಸಿಕ್ಕಾಕೊಂತೀವಿ. ಒಬ್ಬರು ಬಂದ್ಬಿಟ್ಟು ಸ್ಕೂಟ್ರನ್ನ ನೋಡ್ತಾರೆ, ಆದರೆ ಅದು ಇಲ್ಲದ ಹಾಗೆ ಸೈಕಲಲ್ಲಿ ಇದ್ದಾರಲ್ಲ, ಆ ಸೈಕಲ್ ಇಲ್ದಾಗೆ ನಡ್ಕೊಂಡು ಹೋಗ್ತಿದ್ದಾರಲ್ಲ, ಅವ್ರನ್ನ ಸೈಕಲು ಹೋಗ್ತಿರೋರು ಅಯ್ಯೋ ನಮಗಾದ್ರೆ ಸೈಕಲ್ ಇದೆ, ಅವ್ರಿಗೆ ಸೈಕಲ್ ಕೂಡ ಇಲ್ವಲ್ಲ ಅಂತ ನೋಡಬೇಕು. ಆದರೆ ಸ್ಕೂಟ್ರ್ ಇರೋರು ನಮಗೆ ಸ್ಕೂಟ್ರ್ ಇದೆ, ಸೈಕಲ್ ಇಲ್ಲದವ್ರನ್ನ ನೋಡ್ಬೇಕು, ಆ ಥರ ನೋಡೋದಿಲ್ಲ. ಸ್ಕೂಟ್ರ್ ಇರೋರು ಸೈಕಲ್ ಅವ್ರನ್ನ ನೋಡೋದು ಬಿಟ್ಟು, ಸೈಕಲ್ ಇಳ್ದವ್ರನ್ನ ನೋಡೋದು ಬಿಟ್ಟು, ಕಾರಲ್ಲಿ ಹೋಗ್ತಾರಲ್ಲ ಅವ್ರನ್ನ ನೋಡಿ ನನಗೆ ಸ್ಕೂಟ್ರ್ ಬೇಡ ಕಾರ್ ಬೇಕು ಅಂತಾರೆ. ಇದು ಈ ಟೆಕ್ನಾಲಜಿ ಮಾಡಿರುವ ಕೆಲಸಗಳು. ಈ ಟೆಕ್ನಾಲಜಿ ಬೆಳೆದು ಈ ತೃಪ್ತಿ ಇಲ್ಲದ ಒಂದು ಜೀವನ ಆಗಿದೆ. ಇದರಿಂದ ಕಳ್ಳತನಗಳು, ಮೋಸಗಳು, ವಂಚನೆಗಳು, ಯಾಮಾರಿಸೋದು, ಹೊಟ್ಟೆ ಕಿರ್ಚುಗಳು, ಅವ್ರು ಚೆನ್ನಾಗಿದ್ದಾರಲ್ಲ ಅಂಥೇಳಿ ರೋಗಗಳಿಂದ ಕುಟುಂಬ ಸಂಸಾರಗಳು, ರಕ್ತ ಬಂಧುಗಳಲ್ಲೇ ಆಸ್ತಿ ಪಾಸ್ತಿಗಳಲ್ಲಿ ಹೊಡೆದಾಟಗಳು. ಇದಕ್ಕೆ ಮುಂಚೆ ಎಲ್ಲ ಇರಲಿ ಬಿಡು ಅಂತೇಳಿ ಬಿಟ್ಕೊಡ್ತಾ ಇದ್ರು. ಆದರೆ ಈಗೆಲ್ಲ ಆ ಥರ ಎಲ್ಲ ಇಲ್ಲ, ಬಿಟ್ಕೊಡುವ ಸ್ವಭಾವನೇ ಇಲ್ಲ. ಎತ್ತ ತಂದೆ ತಾಯಿಗೆ ಊಟ ಆಗದೇ ಇರುವುದು, ಮಕ್ಕಳಲ್ಲಿಗೆ ಆಸ್ತಿ ತಂದೆ ತಾಯಿ ಬಿಟ್ಟು ಹೋದರೆ ಅಣ್ಣ ತಮ್ಮಂದರ ಜಗಳಗಳು, ಚಿಕ್ಕಪ್ಪನವರು ಆಸ್ತಿ ಬೇಕಂತೇಳಿ ಅವರು ನಾವು ಚೆನ್ನಾಗಿರ್ಬೇಕು ಅವ್ರು ಚೆನ್ನಾಗಿರ್ಬಾರ್ದಂತ. ಮೊದಲು ವಸ್ತುಗಳನ್ನು ಉಪಯೋಗಿಸ್ತಾ ಇದ್ರು, ಮನುಷ್ಯರನ್ನ ಪ್ರೀತಿ ಮಾಡ್ತಾಯಿದ್ರು. ಈಗ ವಸ್ತು ಮೇಲೆ, ಲೋಕದ ಆಡಂಬರದ ಮೇಲೆ ಪ್ರೀತಿ ಹೋಗಿ ಮನುಷ್ಯರನ್ನ ಯೂಸ್ ಅಂತರು. ಯಾವ ರೀತಿ ವಸ್ತು ಉಪಯೋಗಿಸಿದ್ರು ಆ ರೀತಿ ಮನುಷ್ಯನ ಉಪಯೋಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ 24ರಲ್ಲಿ ಹೇಳಿದ ಕಡೆ ದಿನದಲ್ಲಿ ಪ್ರೀತಿ ತಣ್ಣಗಾಗುತ್ತೆ ಅಂತ ಹೇಳಿರೋ ಪ್ರಕಾರವಾಗಿ ನಡೀತಾ ಇದೆ. ಈ ವಾಕ್ಯ ಭಾಗದಲ್ಲಿ ಪೌಲನ ಸ್ವಭಾವ ನಮ್ಮಲ್ಲಿ ಇದೆಯಾ? ಪೌಲನ ಹೇಳಿದಾಗೆ ತೃಪ್ತಿಕರವಾದ ಜೀವನ ಮಾಡ್ತಾ ಇದ್ದೀವ? ಒಬ್ಬ ಬಂದು ಕಾಲಿಗೆ ಚಪ್ಪಲಿ ಇಲ್ಲ ಅಂತ ಹೇಳಿ ನಿಂತ್ಕೊಂಡ್ರೆ ಪಕ್ಕದಲ್ಲಿ ಒಬ್ಬ ನಿಂತ್ಕೊಂಡಿದ್ದಾರಂತೆ, ಕಾಲಿಲ್ಲದ ಹಾಗೆ, ಒಂದು ಕಾಲಿಲ್ಲದವನಾಗಿ ಭಿಕ್ಷೆ ಬಿಡ್ತಿದ್ದಾರಂತೆ. ಅವಾಗ ಅವರು, ಅಯ್ಯೋ ನಮಗೆ ಎರಡು ಕಾಲಿಗೆ ಚಪ್ಪಲಿ ಬೇಕಂತಿದ್ವಿ, ಇವನಿಗೆ ಒಂದು ಕಾಲೇ ಇಲ್ವಲ್ಲ ಅಂತ. ಅಂದರೆ ಹೃದಯವನ್ನು ಹದ್ದುಬಸ್ತಿಯಲ್ಲಿ ಇಟ್ಕೊಂಡು, ಕಂಟ್ರೋಲಲ್ಲಿ ಇಟ್ಕೊಂಡು ಇರೋದ್ರಲ್ಲಿ ಒಂದು ಸಂತೋಷವಾದ ಜೀವನ ನಡೆಸಿ ಹೋಗೋದಕ್ಕೆ ಮನಸ್ಸು ಒಪ್ತಾ ಇಲ್ಲ.
ಒಂದು ಅದೇ ಪೌಲು 1 ತಿಮೋತಿ 6:6 ಹೇಳ್ತಾರೆ, ಸಂತುಷ್ಟಿ ಸಹಿತವಾದ ಭಕ್ತಿಯ ದೊಡ್ಡ ಲಾಭವೇ ಸರಿ. ನಮಗೆ ತೃಪ್ತಿಯುಳ್ಳ ಜೀವನ ಮಾಡದೆ ಆ ಭಕ್ತಿ ಇರೋದೇ ದೊಡ್ಡ ಲಾಭ ಅಂತೆ. ನಾವು ಲೋಕದೊಳಗೆ ಏನೂ ತಕ್ಕೊಂಡು ಬರಲಿಲ್ಲ ಅಷ್ಟೇ, ಅದರೊಳಗಿಂದ ಏನು ತಕ್ಕೊಂಡು ಹೋಗುವುದಿಲ್ಲ. ನಮಗೆ ಅನ್ನಪಾನ ವಸ್ತ್ರಗಳಿದ್ದರೆ ಸಾಕು. ಐಶ್ವರ್ಯವಂತನಾಗಿರಬೇಕೆಂದು ಮನಸ್ಸು ಮಾಡಿ ದುಷ್ಪ್ರೇರಣೆಗೆ ಉರುಳಿನಲ್ಲಿ ಸಿಕ್ಕಿಕೊಂಡು ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅದರ ಮೇಲೆ ಬಿದ್ದು, ಇವು ಆಶೆಗಳು ಮನುಷ್ಯರನ್ನು ಸಂಹಾರ ನಾಶನಗಳಲ್ಲಿ ಮುಳುಗಿಸುತ್ತವೆ. ಹಣದಾಸೆ ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಅದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಾರೆ. ಪ್ರಾರಂಭದಲ್ಲೇ ಲಾಭ ಅಂದರೆ ನಾವು ತೃಪ್ತಿಯಲ್ಲಿ ಸಿಗುವಂಥ ಭಯಭಕ್ತಿಯಿಂದ ಅದುವೇ ದೊಡ್ಡ ಲಾಭ ಅಂತೆ. ಸಂತೃಪ್ತಿ ರಹಿತವಾದ ಭಕ್ತಿಯೇ ದೊಡ್ಡ ಲಾಭ ಅಂತ ಹೇಳ್ತಾರೆ ಪೌಲು. ಅವರು ದುಡ್ಡಿದ್ದರೂ ಗೊತ್ತೈತೆ, ದುಡ್ಡು ಇಲ್ದಿದ್ರೂ ಬದುಕೋಕೆ ಗೊತ್ತೈತೆ, ಆದರೆ ಭಕ್ತಿ ಮಾತ್ರ ದೇವರಲ್ಲಿ ಹೇಗಲೂ ಅವರು ಅನುಸರಿಸ್ಕೊಂಡು ಜೀವನ ಮಾಡೋದಕ್ಕೆ ಅವರು ನಡೀತಾರೆ. ಈ ಲೋಕದಲ್ಲಿ ಈ ಹಣದ ಆಸೆಯಿಂದನೇ ಎಲ್ಲರೂ ಹಣ ಇದೆ. ನಮ್ಮ ಮಕ್ಕಳಿಗೆ ಹೇಳಿದ್ದನ್ನು ಹೇಳ್ತೀನಿ, ಹಣ ಬಂದು ಸಮಾಧಾನ ಕೊಡಲ್ಲ, ಆರೋಗ್ಯ ಕೊಡಲ್ಲ, ಆಯುಸ್ ಕೊಡಲ್ಲ, ಪರಲೋಕ ರಾಜ್ಯ ಕೊಡಲ್ಲ. ಅದು ಒಳ್ಳೆತನದಿಂದ ಭಕ್ತಿಯಿಂದ ಪಡ್ಕೋಬೇಕಾಗಿದೆ ದೇವರ ಮೆಚ್ಚುಗೆಯನ್ನು. ಈ ಲೋಕದಲ್ಲಿ ಹಣ ಇದ್ದರೆ ಎಲ್ಲ ನಡೀತೈತೆ, ಎಲ್ಲ ತಗೋಬೋದು, ಎಲ್ಲ ಮಾಡ್ಬೋದು ಅಂತ ಹೇಳ್ತಾರೆ. ಸಮಾಧಾನವನ್ನು, ಕುಟುಂಬವನ್ನು, ಕುಟುಂಬದಲ್ಲಿ ಈಗ ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆಯಲ್ಲಿ ಐಕ್ಯತೆ ಇಲ್ಲ. ಇದಕ್ಕೆ ಕಾರಣ ಪ್ರೀತಿ, ತೃಪ್ತಿ ಇಲ್ಲದ ಜೀವಿತ, ಆಡಂಬರವಾದ ಜೀವಿತ. ಈ ತೃಪ್ತಿ ಇಲ್ಲದ ಜೀವಿತದಿಂದ ಆಡಂಬರಕ್ಕೆ ಹೋಗಿರೋದ್ರಿಂದನೇ ಕುಟುಂಬದಲ್ಲಿ ಡೈವರ್ಸ್ಗಳು ಅಧಿಕವಾಗ್ತಾ ಇದೆ. ವೈಫೇ ಜೀವಿತ ಬಂದು ಹಾಳು ಮಾಡ್ತಾ ಇದೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಕಥೆ ರೂಪದಲ್ಲಿ ಹೇಳಿದ್ರೆ ಅರ್ಥ ಆಗುತ್ತೆ ಅನಿಸುತ್ತೆ. ಒಬ್ಬ ಮೀನು ಹಿಡಿದು ಒಂದು 10 ಗಂಟೆಗೆ ಬಂಡೆ ಮೇಲೆ ಹಂಗೆ ತಲೆ ಒರಗಿ ಮಣ್ಕೊಂಡು ರೆಸ್ಟ್ ತೆಗಿತಾ ಇದ್ರಂತೆ. ಆ ದಾರಿಯಲ್ಲಿ ಒಬ್ಬ ವಯಸ್ಸಾದವರು ಹೋಗ್ತಾ ಇರ್ಬೇಕಾದ್ರೆ ಅವನ ಯವನಸ್ಥನ ನೋಡಿ, ಏನಪ್ಪ ಒಳ್ಳೆ ಯವನಸ್ಥ ಆಗಿದೆಯಾ, ಸುಮ್ಮನೆ ಬಂಡೆ ಮೇಲೆ ಮಣ್ಕೊಂಡಿದ್ಯಾ, ಏನು ಕೆಲಸ ಮಾಡಿದೆ ಅಂತ ಹೇಳಿದ್ರೆ, ಇಲ್ಲ ಇಷ್ಟೊತ್ತು ಮೀನು ಹಿಡಿದೆ ಬೆಳಗ್ಗೆಯಿಂದ, ಇವಾಗ ಎಲ್ಲ ಮಾರಾಯ್ತು, ಎಲ್ಲ ಬಿಟ್ಟಾಯ್ತು, ಇವಾಗ ಸುಮ್ಮನೆ ರೆಸ್ಟ್ ತಗೊಂತ ಇದ್ದೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ರೆಸ್ಟೆಲ್ಲ ತೆಗಿಬಾರ್ದು, ಭಾಳ ಯೌವನ ಕಾಲದಲ್ಲಿ ಭಾಳ ಕಷ್ಟಪಟ್ಟು ದುಡಿಮೆ ಮಾಡಬೇಕು, ಬಹಳ ದುಡಿಮೆ ಮಾಡಿ ಇವಾಗ ನಿನಗೆ ಬೋಟ್ ಇದೆಯಾ? ಒಂದು ಬೋಟ್ ಇದೆ, ಇನ್ನೊಂದು ಬೋಟ್ ತಗೋಬೇಕು ಅಂದರು. ಅದಕ್ಕೆ ಇವನು ರೆಸ್ಟ್ ತಗೊಂಡಿರೋರು ಯವನಸ್ಥ ಹೇಳ್ತಾರೆ, ಸರಿ ಬೋಟ್ ಕಷ್ಟಪಟ್ಟು ಬೋಟ್ ತಗೊಂಡೆ, ಆಮೇಲೇನು ಇನ್ನೂ ಲಕ್ಸುರಿಯಾಗಿ ಇನ್ನೊಂದು ಬೋಟು ತಗೋಬೇಕು, ಮತ್ತು ಅದೇ ರೀತಿ ನೀನು ದುಡಿಮೆ ಮಾಡಿ ಒಂದು 10 ಬೋಟು ಕಷ್ಟಪಟ್ಟು ನಿನ್ನ ಹೆಸರಲ್ಲಿರಬೇಕು, ಅದಕ್ಕೆ ಕೆಲಸಗಾರರು, ಅದಕ್ಕೆ ಕೂಲಿ, ಮತ್ತು ನೀನು ಒಂದು ಲಕ್ಸುರಿಯಾದ ಮನೆ ತಗೋಬೇಕು, ಸರಿ ಆಮೇಲೆ ಮನೆ ಕಟ್ಟಬೇಕು, ಹಾಂ ಸರಿ ಆಯಿತು, ಆಮೇಲೆ ಇಷ್ಟೆಲ್ಲ ಕಷ್ಟಪಟ್ಟ ಮೇಲೆ ಆಯಾಗಿ ನೀನು ಇನ್ಕಮ್ ಬರೋದನ್ನು ಕುತ್ಕೊಂಡು ತಿನ್ಬೋದು ಅಂದರು. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂತ ಕೇಳಿದ್ದಾರೆ. ಇವಾಗ ಅದಂತಾನೆ ಮಾಡ್ತಾಯಿದ್ದೀನಿ ಅಂತ. ಅಂದರೆ ಕಷ್ಟಪಟ್ಟೆ ನನಗೆ ಬಂದಿರೋ ಆದಾಯದಲ್ಲಿ ಸಂತೋಷವಾಗಿ ಸಮಾಧಾನವಾಗಿ ಇರೋದರಲ್ಲಿ ಖರ್ಚು ಮಾಡಿಕೊಂಡು ಇರೋ ಜೀವನ ನಡೆಸ್ಕೊಂಡು ತೃಪ್ತಿಯಾದ ಜೀವನ. ಅದಕ್ಕೆ ಒಳ್ಳೆ ಉದಾಹರಣೆ ಇನ್ನೊಂದು ಕೂಡ ಹೇಳ್ಬೋದು. ಏನಂದರೆ, ಒಂದು ಕುಟುಂಬ ಇದೆಯಂತೆ, ಅದು ಒಂದು ಸೇವಕರು ಹೇಳಿದ್ರಂತ ಆ ಕುಟುಂಬ ಹೇಳಿದ್ರು, ಅಕ್ಕದ ಪಕ್ಕದನವರು ನೀವು ಬಗ್ಗೆ ತಪ್ಪಾಗಿ, ನೀವು ದೇವರ ದೃಷ್ಟಿಯಲ್ಲಿ ಕರೆಕ್ಟಾಗಿ ಇರುವ ಹಣದಲ್ಲಿ ಸಂತೋಷವಾಗಿ ಆನಂದವಾಗಿ ಇರೋ ಸ್ವಲ್ಪ ದುಡ್ಡಲ್ಲಿ ಅದರಲ್ಲೇ ಸಿಂಪಲ್ ಆದ ಬಟ್ಟೆಗಳು ಊಟಗಳು ಮಾಡ್ಕೊಂಡು ನೀವು ಸಿಂಪಲಾಗಿ ಜೀವಿಸ್ತಾ ಇದ್ದೀರಾ. ಅಕ್ಕದ ಪಕ್ಕದವ್ರು ಏನು ಅನ್ಕೊಂತಾರೆ, ಏನು ಮಾಡ್ತಾರೆ, ಒಬ್ಬರು ಹೊಗಳ್ತಾರೆ, ಒಬ್ಬರು ಅವಮಾನ ಪಡ್ತಾರೆ, ಹೀಯಾಳಿಸ್ತಾರೆ. ಇದೆಲ್ಲ ಬಿಟ್ಟು ದೇವರಿಗೆ ಮೆಚ್ಚುಗೆಯಾದ ಜೀವನ ಜೀವಿಸಿ ಹೋದರೆ ಪರಲೋಕ ನಮಗೆ ಸಿಗುತ್ತದೆ ಅಂತ. ಮನಸ್ಸಾಕ್ಷಿ ಶುದ್ಧವಾಗಿರುತ್ತದೆ. ಯಾವುದೇ ವಿಧದಲ್ಲಿ ಮೋಸಗಳು ವಂಚನೆಗಳು ಮಾಡದಾಗೆ ಇರೋದ್ರಲ್ಲಿ ಒಂದು ತೃಪ್ತಿಕರವಾದದ್ದು, ದೇವರನ್ನ ನೋಡಿ ನಡೆಯುವಂಥದ್ದು. ಅದನ್ನೇ ಇವರು ಮೀನುಗಾರ ಯವನಸ್ಥ ಹೇಳ್ತಾರಂತೆ, ಇವಾಗೇನು ಮಾಡ್ತಾ ಇದ್ದೀನಂತೆ, ಇವಾಗ ನೀನು ನಾನು ಕಷ್ಟಪಟ್ಟು ದುಡಿಮೆ ಮಾಡಿ ಅವ್ರ ಕೆಲಸಗಾರನ ಇಟ್ಟು ಅಷ್ಟು ಬೋಟಿಗೆ ಸಂಬಳಗಳು ಕೊಟ್ಕೊಂಡು ಮತ್ತು BP ಶುಗರ್ಗಳು ತಗೊಂಡು ರಾತ್ರಿ ಹಗಲು ಅದು ಅಷ್ಟು ನೀನು ಹೇಳೋ ಪ್ರಕಾರ ದುಡಿಮೆ ಮಾಡಬೇಕಂದ್ರೆ ರೆಸ್ಟ್ ಇಲ್ಲದೆ ರಾತ್ರಿ ಹಗಲು ಕಷ್ಟಪಡಬೇಕು, ಬೇವರು ಸುರಿಸಿ ಕಷ್ಟಪಡಬೇಕು. ಕುಟುಂಬದಲ್ಲಿ ಸಮಾಧಾನ ಇರಲ್ಲ, ನೆಮ್ಮದಿ ಇರಲ್ಲ, ಮಕ್ಕಳ ಜೊತೆಯಲ್ಲಿ ಐಕ್ಯತೆ ಇರೋದಿಲ್ಲ, ಒಂದು ಸಂತೋಷ ಇರೋದಿಲ್ಲ. ಅದೆಲ್ಲ ಮಾಡಿ ಆದಮೇಲೆ ಕೂಡ ಅಷ್ಟೊತ್ತಿಗೆ ನನಗೆ BP sugar ಎಲ್ಲ ಬಂದಿರುತ್ತೆ. ಯಾಕಂದರೆ ಈ ಬೋಟ್ ಇಲ್ಲಾಯಿತು, ಆ ಬೋಟ್ ಇಲ್ಲಾಯಿತು, ಈ ದುಡ್ಡು ಇಲ್ಲಾಯಿತು, ಇದು ಒಡೆದೋಯ್ತು, ಅವ್ರ ಕೆಲಸಗಾರರು ಹಿಂಗೆ ಮಾಡ್ಕೊಂಡ್ರು, ಸಂಬಳ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ ಅಂಥೇಳಿ ಇಷ್ಟೆಲ್ಲ ಹೋರಾಟಗಳು ಆದ ಮೇಲೆ BP sugar ತಗೊಂಡು ಆ ಕಾಲದಲ್ಲಿ ನಾನು ಕುತ್ಕೊಂಡು ಬೇಕಾದ್ರೆ ವ್ಯಾಧಿಯಿಂದ ನರಳ್ತಾ ಇರೋದು, ಇವಾಗಿಂದನೇ ನಾನು ಸಂತೋಷವಾಗಿ ತೃಪ್ತಿಯಾಗಿ ಇರೋದ್ರಲ್ಲಿ ಇರ್ತೀನಿ ಅಂತ. ಈ ತೃಪ್ತಿಕರವಾದ ಜೀವನ ಇಲ್ಲದೇ ಇರೋದ್ರಿಂದನೇ ಏನಾಗಿದೆ ಅಂದರೆ, ಕುಟುಂಬದಲ್ಲಿ ಅಲ್ಲೋಲ ಕಲ್ಲೋಲವಾಗ್ತಿದೆ. ಕಾರಣ ಏನಂದರೆ, ಒಂದು ಸಾಫ್ಟ್ವೇರ್ ಇಂಜಿನಿಯರು ಅವ್ರು ಚೆನ್ನಾಗಿ ಓದಿರ್ತಾರೆ, ಅವ್ರಿಗೇನೋ ಗೌರ್ಮೆಂಟ್ ಜಾಬ್ ಸಿಕ್ಕಿರುತ್ತೆ, ಅವ್ರಿಗೆ ತಿಂಗಳಿಗೆ 1.5 ಬರ್ತೈತೆ, 2 ಬರುತ್ತೆ. ಬಟ್ ಕೂಲಿ ಕೆಲಸ ಮಾಡ್ಕೊಂಡು ಬದುಕ್ತಾ ಇರೋರಿಗೆ ಅವರು ಲಿಮಿಟ್ ಆದ ಒಂದು ಹಣ ಬರುತ್ತೆ. ಅವ್ರ ಸ್ತೋಮತಿಗೆ ತಕ್ಕಂತೆ ಅವರಿಗೆ ಕೊಟ್ಟಿರುವ ಹಣದಲ್ಲಿ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾರೆ. ಆಟೋದಕ್ಕೆ ಕೊಟ್ಟವರಿಗೆ ಆಟ. ಬಟ್ ಇವರಿಗೆ ಅವ್ರ ಥರ ಆಗಬೇಕು ಅಂದರೆ ಅದು ಅವರು ಅವಾಗ ಅವ್ರಿಗೆ ಎಜುಕೇಷನಿಂದ ಆಗಿರೋರು. ಅವರು ಅದು ನಿಮಗೆ ಇರೋದಕ್ಕಿಂತ ಇನ್ನು ಏನು ಇಳ್ದವರು ಇದ್ದಾರಲ್ಲ ಭಿಕ್ಷುಗಾರರು ಅಲ್ಲ, ಅಂಥವ್ರನ್ನ ನಾವು ನೋಡಿ ಓಹೋ ನಮಗೆ ಈ ಥರ ಇಟ್ಟಿದ್ದಾರಲ್ಲ ಅಂತ ಒಂದು ತೃಪ್ತಿ ಉಳ್ಳ ಜೀವನ ಮಾಡೋದಕ್ಕೆ ನಮ್ಮನ್ನು ನಾನು ಒಪ್ಪಿಸಿಕೊಡಬೇಕು ಹೊರತು, ಪೌಲ್ ಎಷ್ಟು ಹಣ ಇರೋರು ಅವರೇ ಎಲ್ಲವನ್ನು ಕಳ್ಕೊಂಡು ಬಂದು ಒಂದು ಟೆಂಟಲ್ಲಿ ಕೆಲಸ ಮಾಡೋದು, ಸೇವೆ ಮಾಡೋದು, ಅಲ್ಲಲ್ಲಿ ಅವರಿಗೆ ಹೊಡೆತ ತಿಂದ್ರೂ ಅದನ್ನು ಸಹಿಸಿಕೊಂಡು ಸೇವೆ ಮಾಡೋದು, ಊಟ ಇದ್ದರೂ ಸರಿ ಊಟ ಇಲ್ಲದಿದ್ದರೂ ಸರಿ, ರಾತ್ರಿ ಹಗಲು ಅಡವಿನ ಬೋಟಲ್ಲಿ ಅದು ಒಡೆದೋದಾಗ ಕತ್ತಲೆಗಳಲ್ಲಿ ಪ್ರಯಾಣಗಳಲ್ಲಿ ದೇವರಲ್ಲಿ ತೃಪ್ತಿಯಾದ ಒಂದು ಸಂತೋಷವಾಗಿ ಅವರ ಕಾಲವನ್ನು ಮುಗಿಸಿದ್ರು. ಆ ರೀತಿ ತೃಪ್ತಿ ಇಲ್ಲದೆ ಇರೋದ್ರಿಂದನೇ ಇಷ್ಟು ಸಮಸ್ಯೆ. ನಾವು ಪ್ರಾರ್ಥನೆ ಮಾಡೋಣ. ಸ್ತುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಅವರವರಿಗೆ ಕೊಟ್ಟಿರುವ ಒಂದೊಂದು ಕೆಲಸದಲ್ಲಿ ಅವರವರ ಜೀವನವನ್ನು ಅವರವರು ತೃಪ್ತಿಯಾಗಿ ನಡೆಸಬೇಕು. ನಾವು ಮೇಲಿರೋರನ್ನ ನೋಡ್ತೀವಿ ಹೊರತು ನಮಗಿನ್ನ ಇನ್ನೂ ಕೀಳಿರೋರನ್ನ ನೋಡೋದಿಲ್ಲ, ಏನು ಇಲ್ಲದೇ ಇರೋರನ್ನ ನಾವು ನೋಡೋದಿಲ್ಲ. ಸ್ವಲ್ಪ ನಾವೆಲ್ಲ ಪ್ರಾರಂಭದಲ್ಲಿ ದೇವ್ರನ್ನ ನಂಬಿಕೆನ ಮುಂಚೆ ಏನು ಇಲ್ದವ್ರೆ, ಆದರೆ ದೇವ್ರು ನಂಬಿಕೊಂಡೇ ನಮಗೆಲ್ಲವನ್ನು ನೀವು ಕೊಟ್ಟಿದ್ದೀರ. ಆದರೆ ತೃಪ್ತಿ ಇಲ್ಲದ ಜೀವಿತದಿಂದ ಕುಟುಂಬಗಳು ನಾಶನವಾಗ್ತಾ ಇದೆ. ತೃಪ್ತಿ ಇಲ್ಲದ ಜೀವಿತ ನಮ್ಮ ಹೃದಯದಲ್ಲಿ ನಿನ್ನ ಪರಿಶುದ್ಧತೆ, ಸಮಾಧಾನ ಇಂಥ ಸ್ವಭಾವಗಳಿಲ್ಲದ ಹಾಗೆ ಅಪ್ಪ ನಮಗಿನ್ನೂ ಬೇಕು, ಇನ್ನೂ ಬೇಕು ಅನ್ನೋ ಒಂದು ದಾಹದಿಂದ, ಹಣದ ಆಸೆಯಿಂದ, ದುರಾಸೆಯಿಂದ ನಿನ್ನನ್ನು ಬಿಟ್ಟು ದೂರ ಬಂದು ವೇದನೆಗಳಿಂದ, ಹಣದ ಆಸೆಯಿಂದ ಎಷ್ಟೋ ಕುಟುಂಬಗಳು ಮನುಷ್ಯನ ಪ್ರೀತಿ ಮಾಡೋದಕ್ಕಿಂತ ಹಣವನ್ನು ಪ್ರೀತಿ ಮಾಡಿ ಸಂಬಂಧಗಳನ್ನು ಕಳ್ಕೊಂಡು ಕೋಪದಿಂದ ಕೋರ್ಟು ಕಚೇರಿ ಅಂತೇಳಿ ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲದೆ ಸಂತೋಷವನ್ನು ಕಳ್ಕೊಂಡು, ನೆಮ್ಮದಿಯನ್ನು ಕಳ್ಕೊಂಡು, ಆನಂದವನ್ನು ಕಳ್ಕೊಂಡು ಎಷ್ಟೋ ಕುಟುಂಬಗಳು ಹಾಳಾಗ್ತಾಯಿದ್ದಾವೆ. ದೇವರು ತಾನೇ ಅಪ್ಪ ಸಂತೋಷವನ್ನು ಕೊಟ್ಟಿರೋದ್ರಲ್ಲಿ ತೃಪ್ತಿಯಾಗಿ ಆನಂದದಿಂದ ಜೀವಿಸಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.